ಕೊರಟಗೆರೆ ತಾಲೂಕಿನ ತೋವಿನಕೆರೆ ಪಂಚಾಯಿತಿಯ c s g ಪಾಳ್ಯದಲ್ಲಿ ವೀರಾಂಜನೇಯ ವಿಗ್ರಹ ಪ್ರತಿಷ್ಠಾಪಿಸಿದ ಡಾ! ಜಿ ಪರಮೇಶ್ವರ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇನ್ನು ಈ ಕಾರ್ಯಕ್ರಮದಲ್ಲಿ ಗೃಹ ಸಚಿವರಾದ ಪರಮೇಶ್ವರ್ ಹಾಗೂ ಸಹಕಾರಿ ಸಚಿವರಾದ knr Rajanna ಅವರ ಉಪಸ್ಥಿತಿಯಲ್ಲಿ ಹಲವು ಮಠಾಧೀಶರ ಸಾನ್ನಿಧ್ಯದಲ್ಲಿ ಹೋಮ ಹವನಗಳನ್ನು ಮಾಡುತ್ತಾ ಊರಿನ ಹೆಣ್ಣು ಮಕ್ಕಳಿಂದ ಕಳಸ ಬಿಂದಿಗೆಗಳನ್ನು ಹೊತ್ತುಕೊಂಡು ಡೋಲು ವಾದ್ಯಗಳಿಂದ ಸಂಭ್ರಮಿಸುತ್ತಾ ಮಠಾಧೀಶರುಗಳನ್ನು ಸ್ವಾಗತ ಮಾಡಿಕೊಂಡ್ರು. ನಂತರ ಊರಿನ ಎಲ್ಲ ಭಕ್ತಾದಿಗಳಿಂದ ಅನ್ನ ಸಂತರ್ಪಣೆ ನಡೆಯಿತು ಹಾಗೂ ಮಾಧ್ಯಮ ಮಿತ್ರರಿಗೂ ಸನ್ಮಾನವನ್ನ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಸನ್ನಕುಮಾರ್ ಟಿಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸುನಂದಮ್ಮ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೊರಟಗೆರೆ ಅರಕೆರೆ ಶಂಕರಣ್ಣ, ತೋವಿನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ, ತೋವಿನಕೆರೆ ಗ್ರಾಮ ಪಂಚಾಯಿತಿ ಸದಸ್ಯೆ ಅನಿತಾ ಪುಟ್ಟರಾಜು, ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್, ಆರಕ್ಷಕ ಠಾಣಾ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಎಲ್ಲ ಶ್ರೀಶಕ್ತಿ ಸಂಘದ ಮಹಿಳೆಯರು, ತೋವಿನಕೆರೆಯ ಗ್ರಾಮಸ್ಥರು ಹಾಗೂ c s g ಪಾಳ್ಯದ ಯುವ ಸಮೂಹ, ಎಲ್ಲ ದಾನಿಗಳು ಹಾಗೂ ಸೇವಾ ಕಾರ್ಯಕರ್ತರು ಹಾಗೂ ಭಕ್ತಾದಿಗಳು ಹಾಜರಿದ್ದು ದೇವಸ್ಥಾನ ಮತ್ತು ವಿಗ್ರಹವನ್ನ ಪ್ರತಿಷ್ಠಾಪನೆಯನ್ನ ಮಾಡಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
c s g ಪಾಳ್ಯದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಮೊದಲನೇದಾಗಿ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ರಾಜ್ಯದ ಸಹಕಾರಿ ಸಚಿವರು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದಂಥ ವ್ಯಕ್ತಿತ್ವವನ್ನ ಇವತ್ತು ಇಡೀ ರಾಜ್ಯದಲ್ಲಿ ಸೃಷ್ಟಿ ಮಾಡಿ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಸಹಾಯ ಹಸ್ತವನ್ನು ನೀಡಿರ್ತಕ್ಕಂಥ ರಾಜ್ಯದ ಸಹಕಾರಿ ಸಚಿವರಾದ ಸನ್ಮಾನ್ಯ ರಾಜಣ್ಣ ಅವರೇ, ಈ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಗಿರಿಜಮ್ಮ ಅವರೇ, ಈ ಭಾಗದ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಅನಿತಮ್ಮ ಅವರೇ ಮತ್ತು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸಿದ್ಧಗಂಗಮ್ಮ ಮಲ್ಲಿಕಾರ್ಜುನ್ ಅವರೇ, ಮತ್ತು ಈ ಭಾಗದಲ್ಲಿ ಮುಖಂಡರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು ಆಗಿರ್ತಕ್ಕಂಥ ಮಾನ್ಯ ಪ್ರಸನ್ನ ಕುಮಾರ್ ಅವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶಂಕರ್ ಅವರೇ, ಸುನಂದಮ್ಮ ಎತ್ತೋಯ್ತು, ಅಲ್ಲಿ ಮುಂದ್ಗಡೆ ಕೂತೈತಿ ಸಿದ್ಧಗಂಗಮ್ಮ ಮುಂದ್ಗಡೆ, ಇಬ್ರು ಅಲ್ಲಿ ಕೂತ್ಬಿಟ್ಟಿದ್ದೀರಲ್ಲಮ್ಮ. ಮತ್ತು ಈ ಸಮಿತಿಯ ಆಂಜನೇಯ ಮಾಲಿಂಗಪ್ಪ ಇದೆಯಲ್ಲ, ಮಾಲಿಂಗಪ್ಪನವ್ರೆ, ಮತ್ತು ಈ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಈ ಊರಿನ ಎಲ್ಲ ಸದ್ಭಕ್ತರೇ, ತಾಯಂದಿರೇ, ಇವತ್ತು ಬಹಳ ಸಂತೋಷದಿಂದ ನಾನು ಮತ್ತು ರಾಜಣ್ಣನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಬಹಳ ದಿವಸದ ಬೇಡಿಕೆ ಇದು ಅಲ್ವಾ? ಕುಂಟ್ಕೊಂಡು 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 ಇಲ್ಲಿಗೆ ಬಂತಪ್ಪ. ನಾವು ಒಂದೊಂದು ಎಲೆಕ್ಷನ್ಗೆ ಒಂದೊಂದು ಏನು ಕಲ್ಲಿಕ್ಕದು ಅಲ್ವಾ? ಹಂಗೆ ಆಗಿದ್ದಲ್ವೇನ್ರಿ? ಒಂದೊಂದು ಎಲೆಕ್ಷನ್ನಾಗೂ ಎರಡೆರಡು ಕಲ್ಲಿಕ್ಕೆ ಬಂದಿದ್ದೀರಪ್ಪ. ಈಗ ಇಲ್ಲಿಗೆ ಬಂದಿದೆ ಸಂಪೂರ್ಣ ಆಗಿ ಆಂಜನೇಯ ಸ್ವಾಮಿ ಕುಂತ್ಬಿಟ್ಟವನು. ಆದ್ರಿಂದ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ಸದ್ಭಕ್ತರಿಗೆ, ವಿಶೇಷವಾಗಿ ನಮ್ಮ ತಾಯಂದಿರಿಗೆ, ಅವರು ಒತ್ತಡ ಹಾಕ್ತಿದ್ರೆ ನೀವು ಮಾಡ್ತಿರ್ಲಿಲ್ಲ. ಆದ್ರಿಂದ ನಾನು ಈ ಊರಿನ ಎಲ್ಲ ಜನ, ಎಲ್ಲ ಸಮುದಾಯದ ಜನರಿಗೆ ನಾನು ಪ್ರಥಮವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾರ್ಯಾರು ಈ ದೇವಸ್ಥಾನದ ಕೆಲಸಕ್ಕೆ ದಾನ ಕೊಟ್ಟಿದ್ದಾರೆ ಅವರಿಗೆ ಮೊದಲು ನಾನು ಅಭಿನಂದನೆ ಹೇಳ್ತೀನಿ. ಯಾಕೆಂದ್ರೆ ಅವರೆಲ್ಲ ಸಹಾಯ ಮಾಡದೆ ಹೋಗಿದ್ರೆ ಇನ್ನೊಂದಷ್ಟು ವರ್ಷ ಆಗ್ಬಿಡೋದು. ಆದರೆ ಅವರೆಲ್ಲ ಈ ಕೆಲಸಕ್ಕೆ, ಈ ದೇವಸ್ಥಾನ ಕಟ್ಟೋದಕ್ಕೆ ಸಹಾಯ ಮಾಡಿದ್ದಕ್ಕಾಗಿ ಇವತ್ತು ಅವರ ಸಹಾಯವನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮ. ಇವತ್ತು ಆಂಜನೇಯ ಸ್ವಾಮಿ ನಮಗೆಲ್ಲ ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದೇ ಸಮುದಾಯಕ್ಕೆ ಒಂದೇ ಜಾತಿಗೆ ಅಂದ್ರೆ ಆಂಜನೇಯ ಅಲ್ವೇನ್ರಿ? ಎಲ್ಲಾ ಜಾತಿಯವರು ಸೇರಿ ಪೂಜೆ ಮಾಡೋದು ಯಾರನ್ನಪ್ಪ ಅಂದ್ರೆ ಆಂಜನೇಯ ಸ್ವಾಮಿ. ಒಬ್ಬೊಬ್ರು ಒಂದೊಂದು ಇಟ್ಕೊಂಡವ್ರೆ ಅಲ್ವಾ? ಶಿವನ್ನೊಬ್ಬನ ಇಟ್ಕೊಂಡವ್ರೆ, ಇನ್ನೊಬ್ಬನ ಇಟ್ಕೊಂಡವ್ರೆ, ಬೇರೆ ಬೇರೆ ಜಾತಿಯವ್ರು ಬೇರೆ ಬೇರೆ ದೇವ್ರುಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟವ್ರೆ. ಈ ನಮ್ಮವು ಎಂಥವ ಮಾರಮ್ಮನ್ನು ಮಸಿನಮ್ಮನ್ನು ಅಂತ ನಮ್ಮವೆಲ್ಲ ನಮ್ಮ ಗಿಡ್ಡಮ್ಮ ಅಂಥವು ನಾವು ಇಟ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಆಂಜನೇಯ ಸ್ವಾಮಿ ಇದಾನಲ್ಲ, ಆಂಜನೇಯ ಸ್ವಾಮಿ ಎಲ್ಲಾ ಜಾತಿಗೂ ಸೇರಿದ, ಯಾರು ಅವನ್ನ ಜಾತಿ ಮೇಲೆ ಇಟ್ಕೊಂಡಿಲ್ಲ, ಹೌದಾ? ಆದ್ರಿಂದ ಇವತ್ತು ಆಂಜನೇಯ ಸ್ವಾಮಿ ನಮ್ಮ ಸಮಾಜವನ್ನ ಒಗ್ಗೂಡಿಸುವಂತ ದೇವರು ಅಂದ್ರೆ ತಪ್ಪಾಗಲ್ಲ.
ಎಲ್ರಿಗೂ ನಮಸ್ಕಾರ. CSG ಪಾಳ್ಯದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ. ನಾನು ಕೇಳಿದೆ, ಏನು ಊರ್ ಜಾತ್ರೆನೋ ಏನಪ್ಪ ಅಂತ. ಇಲ್ಲ ಸರ್, ಎಲ್ಲರೂ ಸೇರಿ ಒಂದು ದೇವಸ್ಥಾನ ಆಂಜನೇಯ ಮಾಡಿದೀವಿ ಊರಲ್ಲಿ, ಅದು ಎಲ್ಲರೂ ಸೇರಿ ಆ ಒಂದು ಪ್ರಾರಂಭೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದಾಗ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಯಿತು. ಸರ್ವೇ ಸಾಮಾನ್ಯವಾಗಿ ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಂಜನೇಯನ ಮಹಿಮೆ ಇದನ್ನು ಬಹಳ, ಗಣಪತಿಯ ಮಹಿಮೆಯನ್ನು ಬಹಳ ಚೆನ್ನಾಗಿ ವಿವರವಾಗಿ ತಮಗೆಲ್ಲ ಮನವರಿಕೆ ಮಾಡಿದ್ದಾರೆ. ನಾನು ಈ ದೇವಸ್ಥಾನಗಳು ಕಟ್ಟೋದಕ್ಕೆ ಅದಕ್ಕಿದಕ್ಕೆ ನಾನು ವೈಯಕ್ತಿಕವಾಗಿ ನನ್ನ ಪರ ಇಲ್ಲ. ದೇವಸ್ಥಾನ ಕಟ್ಟೋದ್ರ ಬದಲಾಗಿ ನಿಮ್ಮ ಅದೇ ಹಣ ಉಪಯೋಗಿಸಿ ನಿಮ್ಮ ಮಕ್ಕಳನ್ನ ಓದಿಸಿ ಅಂತ ಹೇಳೋವಂಥವ್ರು ನಾನು. ಈಗ ನೋಡಿ, ನಾನು ಹೊರಗಡೆ ಹೋದಾಗ ನೋಡಿದೆ, ಗರ್ಭಗುಡಿಗೆ ನೀವು ಬಾಗಿಲೇ ಇಕ್ಕಿಲ್ಲ. ಅಲ್ಲ, ಈಗ ಬಾಗಿಲೇ ಇಲ್ಲ ಅದರಲ್ಲಿ. ನೀವು ಆಚೆ ಒಂದೇ ಬಾಗಿಲಿರೋದು, ಗರ್ಭಗುಡಿಗೆ ಬಾಗಿಲು ಇಟ್ಟಿಲ್ಲ ಇನ್ನೂ. ನಾನು ನೋಡಿದೆ, ಆಯ್ತು ಮುಂದಿನ ದಿನಗಳಲ್ಲಿ ಇಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಶುಚಿತ್ವವನ್ನ ಕಾಪಾಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಜೊತೆಯಲ್ಲಿ ದೈನಂದಿನ ಪೂಜೆಯನ್ನು ಕೂಡ ಮಾಡಬೇಕು. ಇಲ್ದಿದ್ರೆ ಆಂಜನೇಯ ನಿಮ್ಮ ಮೇಲೆ ಮುನಿಸ್ಕೊಂಡ್ಬಿಡ್ತಾನೆ ನೋಡಿ, ಹೇಳಿದ್ದೀನಿ. ಅದರಿಂದ ಬಹಳ ಹುಷಾರಾಗಿರ್ಬೇಕು. ಈಗ ಅಡಿಕೆಲೆ ಹಾಕಿದ್ದೆ ಇಲ್ಲೋ ಸರಿಯಾಗಿ ಹಾಕು, ಆಮೇಲೆ ಮಾತಾಡೋಣ. ಹಾಕು ಅಡಿಕೆಲೆ ಹಾಕು ಸರಿಯಾಗಿ, ಆಮೇಲೆ ಮಾತಾಡೋಣ. ಈ ಒಂದು ಮಾಲಿಂಗಪ್ಪನವರಾಗ್ಲಿ, ನಮ್ಮ ಶಂಕರ್ ಆಗ್ಲಿ, ಪ್ರಸನ್ನ ಕುಮಾರ್ ಅವರು ಇರ್ಬೋದು, ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗಿರಿಜಮ್ಮನವ್ರು ಇರ್ಬೋದು, ಮತ್ತೆ ಅರಿತಮ್ಮ ಇರ್ಬೋದು, ಸಿದ್ಧಗಂಗಮ್ಮ, ಇಲ್ಲೊಬ್ಬರು ಸಿದ್ಧಗಂಗಮ್ಮ, ಅಲ್ಲೊಬ್ಬರು ಸಿದ್ಧಗಂಗಮ್ಮ, ಮತ್ತೆ ಸುನಂದಮ್ಮ ಎಲ್ಲ ಇದ್ದೀರಿ. ಈ ಊರಿನ ಪ್ರಮುಖರು ಕೂಡ ಇದ್ದೀರಿ. ವಿಶೇಷವಾಗಿ ಯುವಕ ಮಿತ್ರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನದ ಪ್ರಾರಂಭಕ್ಕೆ ಅದನ್ನು ಕಟ್ಟಲಿಕ್ಕೆ ಬಹಳ ಉತ್ಸಾಹದಿಂದ ಎಲ್ಲರೂ ಕೂಡ ಸೇರಿ ಮಾಡಿದ್ದೀರಿ, ಬಹಳ ಸಂತೋಷ. ಹಳ್ಳಿನಲ್ಲಿ ಇದೇ ರೀತಿ ಒಗ್ಗಟ್ಟು ಇರಬೇಕು, ಮತ್ತೆ ಸತ್ಕಾರ್ಯಗಳಿಗೆ ತಮ್ಮೆಲ್ಲರ ಒಲವು ಕೂಡ ಇರಬೇಕು. ಸತ್ಕಾರ್ಯ ಅಂದ್ರೆ ದೇವಸ್ಥಾನ ಕಟ್ಟೋದಿರ್ಬೋದು, ಇನ್ನೊಂದಿರ್ಬೋದು, ಯಾರಾದರೂ ಅಸಹಾಯಕರಿದ್ರೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದಿರ್ಬೋದು. ಹೀಗೆ ಹತ್ತು ಹಲವಾರು ಸತ್ಕಾರ್ಯಗಳನ್ನ ಮಾಡೋದ್ರ ಮೂಲಕ ತಾವೆಲ್ಲ ಪುಣ್ಯವನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾನು ಒಮ್ಮೆ ಹೇಳ್ತಾ ಇದ್ದೆ, ನಾವೆಲ್ಲ ತಿರುಪತಿಗೆ ಹೋಗ್ತೀವಿ, ಮಂತ್ರಾಲಯಕ್ಕೆ ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಹೋಗೋಣ, ಏನ್ ತೊಂದರೆ ಇಲ್ಲ. ಹೆಣ್ಮಕ್ಳಿಗಂತೂ ಧರ್ಮಸ್ಥಳಕ್ಕೆ ಹೋಗೋದು ಅಂದ್ರೆ ಈಗೆಲ್ಲ ಬಹಳ ಸುಲಭ, ಬಸ್ ಹತ್ಕೊಂಡು ಸೀದಾ ಹೋಗ್ತಾ ಇರೋದೇ ಕೆಲಸ, ಹೌದಲ್ವಾ? ಬಹಳ ಜನ ಹೋಗಿದಿರಿ ಇಲ್ಲಿರೋರು. ಕಳೆದ ವರ್ಷ ಹಾಸನಕ್ಕೂ ಬಂದಿದ್ದೀರಿ, ಹಾಸನಾಂಬೆ ಉತ್ಸವಕ್ಕೆ. ಅದೇನೇ ಇದ್ರೂ ಕೂಡ ನಾವು ಭಕ್ತಿಯನ್ನ ಅಲ್ಲಿಟ್ಕೊಂಡು ಹೋಗ್ತೀವಿ, ದೇವರ ಆಶೀರ್ವಾದ ಪಡಿಬೇಕು ಅಂತ ಹೇಳಿ. ಎಲ್ಲಿಗೆ ಮಂಜುನಾಥನ್ಗಿರ್ಬೋದು, ತಿರುಪತಿ ವೆಂಕಟೇಶ್ವರನಿಗಿರ್ಬೋದು, ಅಥವಾ ಮಂತ್ರಾಲಯ ಇರ್ಬೋದು, ಇನ್ನು ಯಾರ್ಯಾರು ಅನ್ನಪೂರ್ಣೇಶ್ವರಿ ಅಲ್ಲಿಗೆ ಹೋಗ್ಬೋದು. ಹೀಗೆ ಹತ್ತು ಹಲವಾರು ಪ್ರಸಿದ್ಧ ದೇವಾಲಯಗಳಿಗೆ ನಾವೆಲ್ಲ ಹೋಗ್ತೀವಿ. ನಾನು ನಂಬಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಯಾರಿಗಾದ್ರೂ ಅಸಹಾಯಕರಿಗೆ, ಧ್ವನಿ ಇಲ್ಲದೆ ಇರ್ತಕ್ಕಂಥ ಜನರಿಗೆ ಏನಾದ್ರೂ ಅನುಕೂಲ ಮಾಡಿದಾಗ ಅವ್ರು ಹೇಳ್ತಾರೆ, ಯಾರೋ ಮಾರಾಯ ಒಂದ್ ದೇವ್ರು ಚೆನ್ನಾಗಿಟ್ಟಿಲ್ಲಪ್ಪ ಅಂತ ಹೇಳ್ತಾರಲ್ಲ, ಅದೇ ನಿಜವಾದಂತ ದೇವರ ಆಶೀರ್ವಾದ ಅಂತ ಹೇಳಿ ನಾನು ತಿಳ್ಕೊಳ್ಳೋದು. ನಾವೇನಾದ್ರೂ ನಮಗೆ ಅಧಿಕಾರ ಇದೆ ಅಥವಾ ನಮಗೆ ಜನ ಇದ್ದಾರೆ, ನಾವ್ ಏನ್ ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥ ರೀತಿನಲ್ಲಿ ಅಸಹಾಯಕರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಅವ್ರೇನ್ ಹೇಳ್ತಾರೆ ಅಂತ ನಿಟ್ಟುಸಿರು ಬಿಡ್ತಾರೆ. ಏನಂತ, ದೇವರೇ ನೀನೇ ನೋಡ್ಕೊಳಪ್ಪ ಇವ್ರನ್ನ ಅಂತ. ಅದೇ ನಿಜವಾದಂತ ದೇವ್ರ ಶಾಪ ಅಂತೇಳಿ ನಾವೆಲ್ಲ ತಿಳ್ಕೊಬೇಕು. ಆದ್ರಿಂದ ನಾವು ಏನ್ ಸತ್ಕಾರ್ಯಗಳನ್ನ ಮಾಡ್ತೇವೆ, ಆ ಸತ್ಕಾರ್ಯಗಳ ಜೊತೆನಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಯಾವುದೇ ಸಮುದಾಯದವರು ಇರ್ಬೋದು, ಅವರ ಒಂದು ಬೆಳವಣಿಗೆಗೂ ಕೂಡ ನಾವು ಸಹಕಾರವನ್ನ ಕೊಡ್ತಕ್ಕಂಥದ್ದು ಆದಾಗ ಮಾತ್ರ ಒಂದು ಸಾರ್ಥಕತೆ ಬರ್ತದೆ. ಪ್ರಾಣಿ ಮತ್ತೆ ಮನುಷ್ಯನ ಜೀವ ಇದೆಯಲ್ಲ, ಮನುಷ್ಯ ಜೀವ ಬಹಳ ಶ್ರೇಷ್ಠವಾದಂಥ ಜೀವ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೀವಿ. ಪ್ರಾಣಿನೂ ಹುಟ್ಟುತ್ತೆ ಮತ್ತೆ ಸಾಯುತ್ತೆ, ಮನುಷ್ಯನು ಹುಟ್ಟುತ್ತಾನೆ ಸಾಯ್ತಾನೆ. ಮನುಷ್ಯ ತನ್ನ ಜೀವಿತ ಅವಧಿನಲ್ಲಿ ಏನು ಜನಪರವಾಗಿ ಕೆಲಸ ಮಾಡಿರ್ತಾನೆ, ಅವನ ಒಂದು ಸಾವಿನ ನಂತರವೂ ಕೂಡ ಅವನನ್ನ ಸ್ಮರಿಸ್ತಕ್ಕಂಥದ್ದು ಆದಾಗ ಮಾತ್ರ ಮಾನವ ಜನ್ಮಕ್ಕೆ.